ನಮಸ್ಕಾರ ಎಲ್ಲರೂ, ಹೆಂಗದ್ರಿ? ಆರಾಮದಿರ? ನಾವು ಆರಾಮದೇವೆ ನೋಡ್ರಿ. ಇವತ್ತು ಮತ್ತು ಬೆಂಡೆಕಾಯಿ ಚೌಳಿಕಾಯಿ ಆಗಿದಾವ್ರಿ, ಅವನ್ನ ಹರ್ಕೊಂಡು ಹೋದ್ರೆ ಆಯ್ತು ಅಂತೇಳಿ ಬಂದೇನು ನೋಡ್ರಿ. ಭಾಳ ದಿವಸ ಆಯ್ತು ರೀ ವಿಡಿಯೋನ ಮಾಡೇ ಇಲ್ರಿ ನಾನು. ನಮ್ಮ ಮನೆಗೂ ಎಲ್ಲರಿಗೂ ಆರಾಮಿಲ್ಲ ರೀ, ನನಗೂ ಆರಾಮಿಲ್ಲ. ಹೀಗಾಗಿ ಯಾವುದು ವಿಡಿಯೋ ಮಾಡಿ ನನಗೆ ಹಾಕೋಕೆ ಆಗೇ ಇಲ್ರಿ. ನಮ್ಮ ಅಪ್ಪರಿಗೂ ಆರಾಮಿದ್ದಿರ್ಲಿಲ್ಲ ರೀ, ಮತ್ತು ಹೊಳ್ಳಿ ಊರಿಗೂ ಹೋಗಿ ಬಂದೆ ನಾನು. ಹಿಂಗಾಗಿ ಒಟ್ಟು ಯಾವುದೂ ವಿಡಿಯೋ ಮಾಡೋಕೆ ಆಗೇ ಇಲ್ಲ ರೀ ನನಗೆ. ಹಿಂಗಾಗಿ ಇವತ್ತು ನೋಡ್ರಿ ಬೆಂಡೆಕಾಯಿ ಬಲ್ತವ, ಇನ್ನು ಹತ್ರಾಗನ ಬಿಟ್ರೆ ಸುಮ್ಮನೆ ವೇಸ್ಟಾಗಿ ಹೋಗ್ತಾವೆ ಅಂಥೇಳಿ ಹರ್ಕೊಂಡು ರಾತ್ರ ಅಂಥೇಳಿ ಇವತ್ತು ಅವನ ಬೆಂಡೆಕಾಯಿ ಚೌಳಿಕಾಯಿ ಹರಿದು ತೊಗೊಂಡು ಹೋದ್ರಾಯ್ತು ಅಂಥೇಳಿ ಬಂದೀನಿ ನೋಡ್ರಿ ನಾನು. ನೋಡಿದ್ರನ ಗೊತ್ತಾಕೈತೆ ನೋಡ್ರಿ ಬೆಂಡೆಕಾಯಿ ಎಷ್ಟು ದೊಡ್ಡ ಆಗಿದಾವ, ಸ್ವಲ್ಪ ಬಲತ್ತಾವ್ರಿ ಇವ. ಬಲ್ತದ ಬೆಂಡೆಕಾಯಿ ರೀ ಸಾಂಬಾರು ಮಾಡಿದ್ರೆ ಚಲೋ ಆಗ್ತೈತಿ. ಬೆಂಡೆಕಾಯಿ ಸಾಂಬಾರು ಮಾಡಾಕದ್ರ ಬರ್ತೈತೆ ಅಂಥೇಳಿ ಅವನ್ನ ಕೋಕೊಂಡು ತೊಗೊಂಡು ಹೋಗ್ತೀನಿ ರೀ ನಾನು. ಪಲ್ಯ ಮಾಡಿದ್ರೆ ಅಷ್ಟೊಂದು ಸರಿ ಆಗಂಗಿಲ್ಲ ರೀ, ಪಲ್ಯನೂ ಸರಿ ಆಗ್ತೈತೆ ರೀ. ಅಂದ್ರೆ ರೌಂಡ್ ರೌಂಡ್ ಕಟ್ ಮಾಡೋಕ್ಕಿಂತ ಮೊದಲು ರೀ ಉದ್ದುದ್ದಾಗೆ ಹೆಂಚ್ಕೋಬೇಕು ರೀ. ಉದ್ದುದ್ದಂಗೆ ಹೆಂಚಿ ಅವನ್ನ ಬಾಟ ಎಣ್ಣೆ ಹಾಕಿ ಎಲ್ಲ ಫುಲ್ ಹುರ್ಕೊಂಡು ಆಮೇಲೆ ಹಸಿ ಖಾರ ಅಥವಾ ಹಸಿ ಮೆಣ್ಸಿನ್ಕಾಯಿ ಹಾಕಿ ಸ್ವಲ್ಪನೂ ನೀರು ಹಾಕಲ್ದಂಗೆ ರೀ ಎಣ್ಣೆಯಾಗನ ತಾಡ್ಸಿದ್ರೆ ಇದು ಪಲ್ಯ ಚಲೋ ಆಗ್ತೈತೆ ರೀ ಬಲ್ತದ್ದು. ನೋಡೋಣ ರೀ, ಏನು ಆ ಪಲ್ಯ ಮಾಡೋದಾಗ್ತೈತೆ ಏನು ಬೆಂಡೆಕಾಯಿ ಸಾಂಬಾರು ಮಾಡೋದಾಕೈತೆ ರೀ. ಈಗ ಮೊದಲು ಇವನ್ನ ಚೌಳಿಕಾಯಿ ಬೆಂಡೆಕಾಯಿ ಎಲ್ಲ ಕಟ್ ಮಾಡ್ಕೊತೀನಿ ರೀ. ನೋಡಿರಿ, ಒಂದು ಅರ್ಧ ಕೆಜಿ ಮೇಲೆ ಬೆಂಡೆಕಾಯಿ ಸಿಕ್ಕವ್ರಿ, ಒಂದು ಪಾವು ಕೆ ಜಿಗಿಂತ ಕಡಿಮೆ ಚೌಳಿಕಾಯಿ ಸಿಕ್ಕವ್ರಿ. ಚೌಳಿಕಾಯಿ ಗಿಡಗಳು ಸಣ್ಣ ಅದಾವ್ರಲ್ಲ, ಇನ್ನೂ ಅಷ್ಟೊಂದು ಚೌಳಿಕಾಯಿ ಏನು ಸಿಕ್ಕೇ ಇಲ್ಲ ರೀ, ಸ್ವಲ್ಪ ಸಿಕ್ಕವ್ರಿ. ಇನ್ನು ಗಿಡಗಳು ಸಣ್ಣ ಅದಾವ, ಚೌಳಿಕಾಯಿ ಇನ್ನೂ ಎಳಿ ಅದಾವ್ರಿ, ಅದ್ರಾಗ ಸ್ವಲ್ಪ ಸಿಕ್ಕವ್ರಿ. ಮೊನ್ನೆ ಸ್ವಲ್ಪ ಸಿಕ್ಕಿದ್ವಲ್ಲ, ಒಂದು ಸ್ವಲ್ಪ ಇವೊಂದು ಸ್ವಲ್ಪ ಕೂಡಿಸಿ ಪಲ್ಯ ಮಾಡಕ್ಕೆ ಬರ್ತೈತೆ. ಹಂಗೆ ಫ್ರಿಜ್ಜಿನಾಗ ಇಟ್ಟಿನಿ ರೀ ಅವನ್ನ. ಈಗ ಹಂಗೆ ನಾವು ಗಿಡದಾಗ ಬಿಟ್ರೆ ಎಲ್ಲ ಬಲ್ತು ಹೋಗ್ಬಿಡ್ತಾವೆ. ಜವಾರಿ ಅದಾವ್ರಿ ಇವ. ಈಗ ಅಷ್ಟೇ ಇವನ್ನ ಅಷ್ಟೇ ಕಟ್ ಮಾಡಿದ್ದಕ್ಕೆ ರೀ ಕೈಗೆಲ್ಲ ಸೋಂಕು ಹತ್ತಿ ಬಿಟ್ಟೈತಿ. ಜವಾರಿ ಚೌಳಿಕಾಯಿ ಇದ್ದಪ್ಪ ಅಂದ್ರೆ ಕೈಗೆ ಸೋಂಕು ಹತ್ತೈತೆ ರೀ. ಅದು ಹೈಬ್ರಿಡ್ ಇದ್ದು ಅಂದ್ರೆ ಏನು ಸೋಂಕದು ಏನು ಹತ್ತಂಗಿಲ್ಲ. ಈಗ ಮೊನ್ನೆ ಇವನ್ನೆಲ್ಲ ಚಂಡಿ ಚೂಟಿದ್ರಲ್ಲ ನಾನು ಪಡ್ಲು ಹೊಡಿಲ್ಲ ಅಂತ, ಈಗೆಲ್ಲ ನೋಡ್ರಿ ಚಂಡಿ ಚೂಟಿದ್ದು ಎಲ್ಲ ಎಷ್ಟು ಚಂದ ಪಡ್ಲು ಹೊಡೆದಾವ ನೋಡ್ರಿ. ಒಂದು ವಾರದ ಹಿಂದೆ ರೀ ಎಲ್ಲ ಒಂದೇ ಎಸಳು ಬಂದಿತ್ತು ಅದು. ಹಿಂಗನ ನಾನು ಚೆಂಡು ಹೂವಿನ ಎಲ್ಲ ಚಂಡಿ ಎಲ್ಲ ತೆಗೆದಿದ್ದೆ ರೀ. ಈಗ ಅವ ಎಲ್ಲ ಪಡ್ಲು ಹೊಡ್ತಾವೆ ನೋಡ್ರಿ. ಇದು ನೋಡ್ರಿ ಹೂವು, ಹಳದಿ ಕಲರ್ ಹೂವು, ಚೆಂಡು ಹೂವು. ಇದು ಒಂದು ಎರಡು ಮೂರು ಗಿಡ ಅಷ್ಟು ಅದಾವ್ರಿ ಇವ. ಆನ್ಲೈನಿಂದ ತರಿಸಿದ್ದು ನೋಡ್ರಿ ಇದು ಅಮೆಜಾನ್ ಒಳಗೆ. ಅದು ಹಳದಿ ಹೂವು ಬಿಟ್ಟೈತ್ರಿ. ಉಳ್ದದ್ದು ಎಲ್ಲ ಅವ ಈ ಥರ ಗುಲಾಬಿ ಈ ಥರ ಹೂವು ಅದಾವ್ರಿ ಅವ, ಚೆಂಡು ಹೂವು. ಈಗ ನೋಡ್ರಿ ನೋಡೋಕೆ ಎಷ್ಟು ಚಂದ ಕಾಣಕತ್ತವ. ಇದು ಹಿತ್ತಲ್ದಾಗ ಇಷ್ಟ ಸ್ವಚ್ಛ ಮಾಡಿ ಬದ್ನಿ ಗಿಡ, ಚೌಳಿ ಗಿಡ, ಬೆಂಡೆ ಗಿಡ ಹಾಕಿದೇನ್ರಲ್ಲ. ಹೀರೆಕಾಯಿ ಅಂತ ಈ ಸಲ ಕೆಟ್ಟ ತಿಂದೀವ್ರಿ ನಾವು. ಮತ್ತೊಂದು ವಿಡಿಯೋ ನಿಮ್ಮಲ್ಲಿ ಸಿಗ್ತೀನಿ ರೀ. ನಮಸ್ಕಾರ.